ಹಲೋ ವ್ಯೂವರ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ? ಸೌಖ್ಯವಾಗಿದ್ದೀರಾ? ಹಾಗೂ ದೇವರ ನಾಮ ಜಪವನ್ನು ಮಾಡ್ತಾ ಇದ್ದೀರಾ? ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ಅಮಾವಾಸ್ಯೆ ಕೂಡ ಇದೆ. ಸೊ ಇವತ್ತಿನ ದಿವಸಕ್ಕೆ ಲಕ್ಷ್ಮೀ ಮಾತೆ ಅವರ ಗೈಡೆನ್ಸ್ ಕೊಡೋದಕ್ಕೆ ನನಗೆ ಈ ವಿಡಿಯೋ ಮಾಡೋದಕ್ಕೆ ಮೆಸೇಜ್ ಚಾನಲೈಸ್ಡ್ ಆಯಿತು. ಸೊ ಇದನ್ನು ಮಾಡಬೇಕು ಅಂತ ಇದ್ದಿಲ್ಲ. ಸೊ ಬನ್ನಿ ಹಾಗಿದ್ರೆ ಕಾರ್ಡ್ಸ್ ಆಗಲೇ ನಾನು ಶಫಲ್ ಮಾಡಿ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಸೊ ಕಾರ್ಡ್ಸು ತುಂಬ ಪಾಸಿಟಿವ್ ಆಗಿ ಬಂದಿದೆ. ಬನ್ನಿ ಏನು ಮೆಸೇಜ್ ಬರುತ್ತೆ ಅಂತ ನೋಡೋಣ. ಹಾಗೆ ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. So Akashic tarot reading ಏನು ಮಾಡಿದ್ದೀನಿ ಅಲ್ವಾ, ಸೊ ಮೇ ಬಿ ನಿಮಗೆ ಬೋರ್ ಆಯಿತು ಅನಿಸುತ್ತೆ, ತುಂಬ ಲಾಂಗ್ ಆಯಿತು. ಬಟ್ ಅದು ಸಬ್ಜೆಕ್ಟೇ ಹಾಗೆ, ಅದನ್ನು ಹೀಲ್ ಮಾಡ್ಕೊಳ್ಳದೆ ನಮಗೆ ಖಂಡಿತ ಮುಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಲ್ಲಿ ಏನು ಮೆಸೇಜಸ್ ಬಂತು ಅದನ್ನು ನಾನು ಹೇಳಿದ್ದೀನಿ. ಸೊ ಕನ್ನಡದಲ್ಲಿ ಹೇಳೋದಕ್ಕೆ ಹೇಳಿದ್ದೀರಾ, ಸೊ ಆದಷ್ಟು ನಾನು ಇನ್ನು ಮುಂದೆ ಪ್ರಯತ್ನ ಪಡ್ತೀನಿ, ಆಯಿತಾ. ಸೊ ಮೊದಲಿಗೆ ಇಲ್ಲಿ ಮತ್ಸ್ಯಾವತಾರ ವಿಷ್ಣುದೇವ, ನಾವು ಲಕ್ಷ್ಮೀ ಮಾತೆಯನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀವಿ, ಅವರನ್ನು ಆಹ್ವಾನ ಮಾಡಲಿಕ್ಕೆ. ಸೊ ಜೊತೆಗೆ ಇಲ್ಲಿ ವಿಷ್ಣು ಕೂಡ ಬಂದಿದ್ದಾರೆ. ಸೊ ಲಕ್ಷ್ಮಿ ಇದ್ದಲ್ಲಿ ವಿಷ್ಣುದೇವ ಇರಲೇಬೇಕಲ್ವ. ಸೊ ವಿಷ್ಣುವಿನ ಅವತಾರಗಳು ಲಕ್ಷ್ಮೀ ಮಾತೆ. ಸೊ ಕಾರ್ಡ್ಸು ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಒಂದು ಕಾರ್ಡ್ ಮೂಲಕ ತಾಯಿ ಹೇಳ್ತಾ ಇದ್ದಾರೆ, ಇಲ್ಲಿ ಯಾರಾದರೂ ಹಣಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಬ್ಲ್ಯಾಕೇಜಸ್ ತುಂಬ ಫೇಸ್ ಮಾಡ್ತಾ ಇದ್ದರೆ ಅಥವಾ ನಿಮ್ಮ ಮನೆ ಸ್ಟಕ್ ಆಗಿದ್ದರೆ, ಈ ದೀಪಾವಳಿ ಹಬ್ಬದ ಅಥವಾ ಕಾರ್ತಿಕ್ ಮಾಸದಲ್ಲಿ ಯಾವಾಗ ಆಗುತ್ತೆ ನಿಮಗೆ, ಪ್ರತಿದಿನ ಆದರೂ ಕೂಡ ಓಕೆ, ಅಥವಾ ನಿಮ್ಗೆ ಯಾವಾಗ ಆಗುತ್ತೆ ಆಗ ನಿಮ್ಮ ಮನೆಯ ಸುತ್ತಮುತ್ತ ಕೆರೆ, ನದಿ, ಹಳ್ಳ ಈ ಥರ ಏನಾದರೂ ಇದ್ದು ಅಲ್ಲಿ ಮೀನಿದ್ದರೆ ಹೋಗಿ ಮೀನಿಗೆ ಆಹಾರವನ್ನು ನೀಡಿ. ಇದರಿಂದ ನಿಮ್ಮ ಲೈಫಲ್ಲಿ ಇರೋವಂತಹ ಆ ಸ್ಟಕ್ನೆಸ್ಸು ರಿಮೂವ್ ಆಗಿ ಪ್ರೋಗ್ರೆಸ್ ಶುರುವಾಗುತ್ತೆ ಅಂತ ಹೇಳಿ ಇಲ್ಲಿ ಈ ಒಂದು ಮತ್ಸ್ಯ ಅವತಾರ, ವಿಷ್ಣುವಿನ ಮತ್ತೊಂದು ಅವತಾರದ ಕಾರ್ಡ್ ಮೂಲಕ ಲಕ್ಷ್ಮೀ ತಾಯಿ ನಿಮಗೆ ಹೇಳ್ತಾ ಇದ್ದಾರೆ. ಅವ್ರು ಹೇಳಿದ್ಮೇಲೆ ಖಂಡಿತ ಆಗುತ್ತೆ. ಸೊ ಸಾಧ್ಯ ಆದಷ್ಟು ಕೂಡ ನೀವು ಮತ್ತು ಏಕಾದಶಿ ದಿವಸದ ದಿನ ಕೂಡ ನೀವು ಪ್ರತಿ ತಿಂಗಳು ಇದನ್ನು ಹ್ಯಾಬಿಟಾಗಿ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ತುಂಬ ಪ್ರೋಗ್ರೆಸ್ ಆಗುತ್ತೆ. ನೀವು ಕೆಲಸಕ್ಕಾಗಿ ಅಥವಾ ಬಿಸ್ನೆಸ್ ಕ್ಲೈಂಟ್ಸು ಹಣಕ್ಕಾಗಿ ತುಂಬ ತೊಂದರೆ ಪಡ್ತಾ ಇದ್ದರೆ ಕ್ರಮೇಣ ಅದು ಆ ಸ್ಟಕ್ನೆಸ್ಸು ನಿಮ್ಮ ಜೀವನದಿಂದ ದೂರ ಆಗತ್ತೆ.
ಇಲ್ಲಿ ಏನು ನಾವು ನ್ಯಾಚುರಲ್ ಡಿಸಾಸ್ಟರ್ಸ್ನ ಇಷ್ಟು ದಿನ ತುಂಬ ನೋಡ್ತಾ ಇದ್ವಿ ನ್ಯೂಸಲ್ಲೆಲ್ಲ. ಇದನ್ನು ನೋಡಿ ಯಾರೋ ತುಂಬ ಭಯಭೀತರಾಗಿದ್ದೀರಿ. ಅದೇ ನಮಗೂ ಆಗತ್ತೆ, ನಮ್ಮ ಫ್ಯಾಮಿಲಿ ಕ್ಷೇಮವಾಗಿರುತ್ತಾ ಹೇಗಿರುತ್ತೆ ಅನ್ನೋ ಕ್ವಶನ್ ಇಟ್ಕೊಂಡು ಕೂಡ ನೀವು ಈ ರೀಡಿಂಗಿಗೆ ಬಂದಿರಬಹುದು. ಸೊ ಇಲ್ಲಿ ಅಥವಾ ನಮ್ಮ ಫ್ಯಾಮಿಲಿ ಇರೋ ಅಂತಹ ಎಲ್ಲರೂ ಕ್ಷೇಮವಾಗಿದ್ದಾರಾ ಅಥವಾ ಹೇಗೋ ಏನೋ ಅಂತ ತುಂಬ ನೀವು ಯೋಚನೆ ಮಾಡ್ತಾಯಿದ್ರೆ ಈ ಕಾರ್ಡ್ ಮೂಲಕ ಲಕ್ಷ್ಮೀ ತಾಯಿ ಹೇಳ್ತಾ ಇದ್ದಾರೆ, ನೀವು ಪ್ರೊಟೆಕ್ಟೆಡ್ ಆಗಿದ್ದೀರಾ, ನಿಮ್ಮ ಫ್ಯಾಮಿಲಿ ಮತ್ತು ನೀವು, ಮತ್ತು ಅಗೇನ್ಸ್ಟ್ the natural disaster, ಏನು ನೈಸರ್ಗಿಕ ವಿಕೋಪಗಳಿಂದ ಏನಾದರೂ ಆಗಿಬಿಟ್ರೆ ಅಥವಾ ಬೇರೆ ಇನ್ಯಾವುದಾದ್ರೂ ಕಾರಣದಿಂದ ನನ್ನ ಫ್ಯಾಮಿಲಿಗೆ ತೊಂದರೆ ಆದರೆ, ಅವರ ಜೀವಕ್ಕೆ ಗಂಡಾಂತರ ಆದರೆ, ಈ ಥರ ಒಂದು ಯೋಚನೆಯಲ್ಲಿದ್ದೀರಾ. ಖಂಡಿತ ಇಲ್ಲಿ ಲಕ್ಷ್ಮೀ ಮಾತೆ ಹೇಳ್ತಿದ್ದಾರೆ, ಹೆದರೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮಗೆ ನಾನು ಹಾಗೂ ಕಾಳಿ ಮಾತೆಯ ರಕ್ಷಣೆ ಇದೆ ಅಂತ ಹೇಳ್ತಿದ್ದಾರೆ. I don't know, ಇಲ್ಲಿ ವಿಷ್ಣು ಕಾರ್ಡ್, ವಿಷ್ಣು ದೇವರಿದ್ದಾರೆ, ಲಕ್ಷ್ಮೀ ಮಾತೆ ಇದ್ದಾರೆ, ಬಟ್ ಕಾಳಿ ಮಾತೆ ಪ್ರಸ್ತಾಪ ಕೂಡ ಇಲ್ಲಿ ಆಗ್ತಾ ಇದೆ. ಅಂದರೆ ಇಲ್ಲಿ ಯಾರೋ ಕಾಳಿ ಮಾತೆ ಆರಾಧಕರಿದ್ರಿ ಅಥವಾ ಕಾಳಿ ಮಾತೆಯ ಅವತಾರದ ಬೇರೆ ಬೇರೆ ಅವತಾರಗಳಿರುತ್ತಲ್ಲ, ಆ ತಾಯಿಯನ್ನು ಶಕ್ತಿ ದೇವತೆಯನ್ನು ಪೂಜೆ ಮಾಡ್ತಾ ಇರ್ಬೋದು. ಸೊ ಹೇಳ್ತಾ ಇದ್ದಾರೆ ಇಲ್ಲಿ ಲಕ್ಷ್ಮೀ ಮಾತೆ, ನಿಮ್ಮ ಫ್ಯಾಮಿಲಿ ಪ್ರೊಟೆಕ್ಟೆಡ್ ಆಗಿದೆ, ಏನು ಭಯ ಪಡೋದು ಬೇಕಾಗಿಲ್ಲ, ನಿಮ್ಮನ್ನು ನಾನು ರಕ್ಷಣೆ ಮಾಡ್ತಾ ಇದ್ದೀನಿ ಅಂತ. ಸೊ ಈ ರೀತಿ ಭಯ ಪಟ್ಟಿದ್ರೆ ನಿಮಗೆ ಇನ್ನೂ ಒಂದು ತುಂಬ ಪವರ್ಫುಲ್ ಆದಂತಹ ರಿಚುವಲ್ ಅಂತಲೇ ಹೇಳ್ಬೋದು. ದೀಪಾವಳಿ ಅಮಾವಾಸ್ಯೆಯ ದಿನ ಯಾರಿಗೆ ಈ ರೀತಿ ಭಯ ಇದೆ, ನಿಮಗೆ ರಕ್ಷಣೆ, ಬ್ಲ್ಯಾಕ್ ಮ್ಯಾಜಿಕ್ ಆಗ್ತಿದೆ, ಸೈಕಿಕ್ ಅಟ್ಯಾಕ್ಸ್ ಆಗ್ತಿದೆ, ನಮಗೆ ರಕ್ಷಣೆ ಬೇಕು ಅಂತ ಇದ್ದರೆ ದೀಪಾವಳಿ ಅಮಾವಾಸ್ಯೆಯ ರಾತ್ರಿ 12 ಗಂಟೆಗೆ ಕಾಳಿಮಾತೆಯನ್ನು ಪೂಜೆ ಮಾಡಿ, ಕಾಳಿಮಾತೆ ಯಾವುದಾದರೂ ಒಂದು ಸ್ತೋತ್ರವನ್ನಾಗಿರಬಹುದು, ಕವಚ ಆಗಿರಬಹುದು, ಇದನ್ನು ಜಪ ಮಾಡಿದ್ರೆ ನೀವು ಇಡೀ ವರ್ಷ ನೀವು ಜಪ ಮಾಡಿದಷ್ಟು ಶಕ್ತಿ ಸಿದ್ಧಿ ಆ ಮಂತ್ರಕ್ಕೆ ಆಗುತ್ತೆ. ತುಂಬ ಪವರ್ಫುಲ್ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ, ಇದನ್ನು ಮಿಸ್ ಮಾಡ್ಕೊಬೇಡಿ. ನೀವು ಯಾವ ದೇವರ ಕವಚವನ್ನು ಹೇಳ್ಕೊಂಡ್ರು ಕೂಡ ಅದು ಸಿದ್ಧಿ ಆಗುತ್ತೆ. 1000 ಪಟ್ಟು ನಿಮಗೆ ಅದರಿಂದ ಪ್ರೊಟೆಕ್ಷನ್ ಸಿಗುತ್ತೆ. ಈ ಮಂತ್ರ, ಈ ಕವಚ, ಕಾಳಿಮಾತೆ ಕವಚ, ಕಾಲಭೈರವ ಸ್ವಾಮಿ ಕವಚ ಅಥವಾ ಪಂಚಮುಖಿ ಆಂಜನೇಯ ಸ್ವಾಮಿ ಕವಚ, ಹೀಗೆ ಯಾವ ದೇವರ ಒಂದು ಕವಚವನ್ನಾದರೂ ಕೂಡ ನೀವು ದುರ್ಗಾಮಾತೆ ಕವಚ ಪಠಣೆ ಮಾಡ್ಬೋದು. ಅದು ಸಿದ್ಧಿ ಆಗುತ್ತೆ ನಿಮಗೆ. ಸದಾ ನಿಮ್ಮ ಜೊತೆ ಇದ್ದು ಕವಚದಂತೆ ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕಾಳಿಮಾತೆಯ ಕವಚ ಹೇಳಲಿಕ್ಕೆ ಬರ್ತಾ ಇದೆ. ನೀವು ಯಾವ ದೇವರ ಜೊತೆ ಕನೆಕ್ಟ್ ಆಗ್ತೀರಾ, ತುಂಬ ಸ್ಟ್ರಾಂಗ್ ಆದಂತಹ ಒಂದು ದೇವರ ಕವಚವನ್ನು ಹೇಳಿ ಖಂಡಿತ ನಿಮ್ಮ ಫ್ಯಾಮಿಲಿ ಹಾಗೂ ನೀವು ಸುರಕ್ಷಿತವಾಗಿ ಇರ್ತೀರ. ಹಾಗೆ ಇಲ್ಲಿ ಸಾಧ್ಯ ಆಯಿತು ಅಂತಂದರೆ ಕಾಳಿಮಾತೆ ದೇವಸ್ಥಾನಕ್ಕೆ ಹೋಗಿ ಈ ಅಮಾವಾಸ್ಯೆ ದಿನ ರಾತ್ರಿ ಅರ್ಪಣೆ ಮಾಡಿದ್ರೆ ಒಳ್ಳೆಯದು. ನಿಮಗೆ ರಾತ್ರಿ ಹೊರಗಡೆ ಹೋಗಲಿಕ್ಕೆ ಅವಕಾಶ ಇಲ್ಲ ಅಂತಂದರೆ ಬೆಳಗ್ಗೆನೇ ಹೋಗಿ ನೀವು ಕಾಳಿ ಮಾತೆಗೆ ನಿಂಬೆಹಣ್ಣಿನ ಹಾರವನ್ನು ಅರ್ಪಿಸ್ಬಿಟ್ಟು ಬನ್ನಿ. ಇದರಿಂದನೂ ಕೂಡ ತಾಯಿ ಆಶೀರ್ವಾದ ನಿಮಗೆ ಸಿಗುತ್ತೆ, ಅವರ ಜೊತೆ ಕನೆಕ್ಷನ್ ನಿಮಗೆ ಸ್ಟ್ರಾಂಗ್ ಆಗುತ್ತೆ. ಮನೆಯಲ್ಲೇ ಕೂಡ ಕಾಳಿ ಮಾತೆ ಫೋಟೋ ಅಥವಾ ಶಕ್ತಿ ದೇವತೆ ಯಾವುದಾದ್ರೂ ಫೋಟೋ ಇದ್ದರೂ ಕೂಡ ನೀವು ಆ ತಾಯಿ ಅಂತಲೇ ಭಾವಿಸಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಂಬೆಹಣ್ಣಿನ ಹಾರವನ್ನು ಕೂಡ ಇಲ್ಲಿ ಮಾಡಿ ಹಾಕ್ಬೋದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರಾದರೂ ತುಂಬ ಟ್ರಾವೆಲ್ ಮಾಡ್ತಾ ಇದ್ದೀರಾ ಮತ್ತು ಸಮುದ್ರದಲ್ಲಿ ಮೀನುಗಾರರಾಗಿರ್ತೀರಿ ಅಥವಾ ಸಮುದ್ರದಲ್ಲಿ ಏನಾದರೂ ನೀವು ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೂ ಕೂಡ ನಿಮಗೆ ಸೆಕ್ಯೂರಿಟಿ ಇದೆ. ಮತ್ತು ಇಲ್ಲಿ ನೀವು ಬೀಚ್ ಹತ್ರ ಹೋಗಬಹುದು ಅಥವಾ ಅಲ್ಲಿ ದೋಣಿ ವಿಹಾರ ಮಾಡಬಹುದು ಅನ್ನುವಂತಹ ಒಂದು ಮೆಸೇಜು ಕೂಡ ಇಲ್ಲಿ ತಾಯಿ ಕೊಡ್ತಿದ್ದಾರೆ. ಏನೂ ಹೆದರೋ ಅವಶ್ಯಕತೆ ಇಲ್ಲ, ನೀವು ಹೋಗಿ ಎಂಜಾಯ್ ಮಾಡ್ಬೋದು ಈ ಒಂದು ಟ್ರಾವೆಲಿಂಗ್ನ. ಸೊ ನೀವು ಹೊರಗಡೆ ಎಲ್ಲಾದರೂ ಟ್ರಾವೆಲ್ ಮಾಡೋಕ್ಕೆ ಅಂತ ಹೊರಟಿದ್ರು ಕೂಡ ತಾಯಿ ನಿಮಗೆ ರಕ್ಷಣೆ ಇದೆ ಅಂತ ಹೇಳಿ ಹೇಳ್ತಿದ್ದಾರೆ. ನಿಮಗೆ ಯಾವುದೋ ಒಂದು ಪ್ರಿಸರ್ವ್ ಆಗಿರೋಂತಹ ತುಂಬ ನಿಮ್ಮ ವಂಶ ಪಾರಂಪರ್ಯವಾಗಿ ಬಂದಿರೋಂತಹ ಯಾವುದಾದ್ರೂ ಪ್ರಾಚೀನ ಏನು ಪದ್ಧತಿ, ಸಾರಿ ನಂಗೆ ಇಲ್ಲಿ ಕನ್ನಡ ವರ್ಡ್ಸ್ಗಳು ಅಷ್ಟು ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ತಡ್ಕೊಳ್ಳೋಂಗೆ ಆಗ್ತಾಯಿದೆ. ಬೇರ್ ವಿತ್ ಮೀ, ಸಹಿಸ್ಕೊಳ್ಳಿ. ಸೊ ಟ್ರೆಡಿಷ್ನಲ್ ಆಗಿ ಸಾಂಪ್ರದಾಯಿಕವಾಗಿ ನಿಮ್ಗೆ ಯಾವುದಾದ್ರೂ ಒಂದು ವಿದ್ಯೆ ನಿಮ್ಮ ವಂಶಜರಿಂದ ಏನಾದರೂ ಮುಂದುವರ್ಸ್ಕೊಂಡು ಬರ್ತಾಯಿದ್ರೆ ಆ ಒಂದು ಜ್ಞಾನ ನಿಮಗೆ ಸಿಗ್ತಾಯಿದೆ. ಹಿಂದಿನ ಕಾಲದಲ್ಲಿ ಕೆಲವರು ಮನೆಯಲ್ಲೇ ಯಂತ್ರಗಳನ್ನ ಬರ್ಕೊಡ್ತಾಯಿದ್ರು, ವಿಭೂತಿ ಮಂತ್ರಿಸ್ಕೊಡ್ತಾಯಿದ್ರು. ಸೊ ಈ ಥರ ಯಾವುದಾದ್ರೂ ಒಂದು ವಿದ್ಯೆ ನಿಮಗೆ ಅದರ ಒಂದು ಜ್ಞಾನ ಹಾಗೂ ವಿದ್ಯೆ ನಿಮಗೆ ಸಿದ್ಧಿ ಆಗ್ತಾಯಿದೆ ಅಂತ ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ. ಆ ಥರ ಒಂದು ಆಪರ್ಚುನಿಟಿ ಸಿಕ್ಕರೆ ಕಲಿಯೋದಕ್ಕೆ ಹಿಂದೇಟು ಹಾಕ್ಬೇಡಿ, ಕಲ್ತ್ಕೊಳ್ಳಿ ಹಾಗೂ ಅದು ಮುಂದಿನ ಜನ್ರೇಷನ್ಗೆ ಕಳಿಸ್ಕೊಡಿ. ಈ ಒಂದು ಬ್ಲೆಸ್ಸಿಂಗ್ಸ್ನ ಕಡೆಗಣಿಸ್ಬೇಡಿ. ಸೊ ಇದನ್ನು ಲಕ್ಷ್ಮೀ ತಾಯಿ ಹಾಗೂ ವಿಷ್ಣು ದೇವರು ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಕಾರ್ಡು ಲಕ್ಷ್ಮೀ ತಾಯಿ. ಲಕ್ಷ್ಮೀ ತಾಯಿಯ ಕೃಪೆ ನಿಮಗೆಲ್ಲ ಆಗಲಿ. ನಿಮ್ಮ ಜೀವನದಲ್ಲಿ ಸಕಲ ಸುಖ, ಸಂಪತ್ತು, ಐಶ್ವರ್ಯ, ಅಭಿವೃದ್ಧಿ, ಆರೋಗ್ಯ ನಿಮಗೆ ತಾಯಿಯ ಕೃಪೆಯಿಂದ ಬರಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಲಕ್ಷ್ಮೀ ಮಾತೆಯ ಒಂದು ರೀಡಿಂಗೇ ಮಾಡ್ತಾಯಿದ್ದೀವಿ. Thank you ಮಾ, thank you, thank you, thank you ನಮ್ಮ ವ್ಯೂವರ್ಸ್ನ, ನನ್ನ ಸೋಲ್ ಫ್ಯಾಮಿಲಿನ ಬ್ಲೆಸ್ ಮಾಡಿದ್ದಕ್ಕೆ. ಸೊ ನೀವು ಎಷ್ಟು ಶ್ರದ್ಧೆಯಿಂದ ಈ ದೀಪಾವಳಿ ಹಬ್ಬದಲ್ಲಿ ತಾಯಿಯ ಆರಾಧನೆ ಮಾಡ್ತೀರಿ, ಸೊ ನಿಮ್ಮ ಜೀವನದಲ್ಲಿ ಮುಂದಕ್ಕೆ ಹಣಕಾಸಿಗೆ ಸಂಬಂಧಪಟ್ಟಂಗೆ ನಿಮಗೆ ಯಾವ ಸಮಸ್ಯೆ ಕೂಡ ತಾಯಿ ದಯೆಯಿಂದ ಬರೋದಿಲ್ಲ. ಯಾಕಂದರೆ ಬೇರೆ ದಿವಸಗಳಲ್ಲಿ ಮಾಡೋ ಪೂಜೆಗೂ ಈ ದಿವಸ ಮಾಡೋ ಅಂತಹ ಪೂಜೆಗೂ ತುಂಬ ವ್ಯತ್ಯಾಸ ಇದೆ. ಈ ತಾಯಿಯ ಆಶೀರ್ವಾದ ಬಹಳ ಬೇಗ ಸಿಗುತ್ತೆ. ಆ ತಾಯಿ ಎನರ್ಜಿ ಭೂಮಿಗೆ ತುಂಬ ಹತ್ತಿರದಲ್ಲಿ ಇರೋದ್ರಿಂದ ನೀವು ಭಕ್ತಿಯಿಂದ ನಿಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು, ತುಂಬ ಪೂಜೆಗಳಿದೆ, ತುಂಬ ಮಂತ್ರಗಳಿದೆ ತಾಯಿಗೆ ಸಂಬಂಧಪಟ್ಟಂಗೆ. ಸೊ ಅದರಲ್ಲಿ ಯಾವುದಾದ್ರೂ ಒಂದನ್ನು ಅಥವಾ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಷ್ಠೆಯಿಂದ ತಾಯಿಯ ಆರಾಧನೆಯನ್ನು ಮಾಡಿ. ಇಲ್ಲಿ ನನಗೆ ಶ್ರೀ ಸೂಕ್ತ ಇದನ್ನು ಪಠಣೆ ಮಾಡೋದಕ್ಕೆ ನಿಮಗೆ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಯೂಟ್ಯೂಬಲ್ಲಿ ಲಭ್ಯ ಇದೆ ಅದು, ಅದನ್ನು ಸಾಧ್ಯ ಆದರೆ ಮಾಡಿ. ಹಾಗೂ ದೀಪಾವಳಿ ಅಮಾವಾಸ್ಯೆ 12 ಗಂಟೆ ರಾತ್ರಿ ಹೊತ್ತು ಲಕ್ಷ್ಮೀ ತಾಯಿಯನ್ನು ವಿಶೇಷವಾಗಿ ಆರಾಧನೆ ಮಾಡ್ತಾರೆ. ಇದರಿಂದನೂ ಕೂಡ ತಾಯಿಯನ್ನು ಒಲಿಸ್ಕೋಬೋದು. ಆದರೆ ಬೇರೆ ದಿವಸಗಳಲ್ಲಿ ಮಾಡೋಲ್ಲ, ದೀಪಾವಳಿ ಅಮಾವಾಸ್ಯೆಯಲ್ಲಿ ಮಾತ್ರ ಈ ಒಂದು ತಾಯಿಯ ಆರಾಧನೆಯನ್ನು ರಾತ್ರಿ 12 ಗಂಟೆಗೆ ಮಾಡ್ತಾರೆ. ತಾಯಿಗೆ ಏನೇನು ಇಷ್ಟ ಎಲ್ಲ ವಸ್ತುಗಳನ್ನು ಸ್ವಲ್ಪ ಸ್ವಲ್ಪ ಆದರೂ ತೊಗೊಂಬಂದು ತಾಯಿಯ ಮುಂದೆ ಇಟ್ಟು ಪೂಜೆ ಮಾಡಿ. ಮಹಾಲಕ್ಷ್ಮಿ ಅಷ್ಟೋತ್ತರ, ಮಹಾಲಕ್ಷ್ಮಿ ಅಷ್ಟಕಂ ಇದೆ. ಸೊ ಕನಕಧಾರ ಸ್ತೋತ್ರ ಇದೆ, ಖಡ್ಗಮಾಲ, ಲಲಿತಾ ಸಹಸ್ರನಾಮ, ದುರ್ಗಾ ಸಪ್ತಶ್ಲೋಕಿ, ಈ ಎಲ್ಲ ಮಂತ್ರ ಇದರಲ್ಲಿ ಯಾವುದು ನಿಮಗೆ ಇಂಟ್ಯೂಷನ್ ಹೇಳುತ್ತೆ, ಅಲೈನ್ ಆಗತ್ತೆ, ಅದನ್ನು ಖಂಡಿತ ಹೇಳಿ. ದುರ್ಗಾ ಸಪ್ತ ಈ ತಾಯಿ ಕಾರ್ಡ್ ಮೂಲಕ ತಾಯಿ ಹೇಳ್ತಾ ಇದ್ದಾರೆ, ಯಾರ್ಯಾರಿಗೆ ಗ್ರಹ ದೋಷಗಳಿದೆ ಅವರು ಸಪ್ತಶ್ಲೋಕಿಯನ್ನು ಹೇಳಿದ್ರೆ ತುಂಬ ನಿಮಗೆ ನಿಮ್ಮ ಕುಂಡಲಿಯಲ್ಲಿರುವಂತಹ ಎಲ್ಲ ದೋಷಗಳನ್ನು ತಾಯಿ ಕಳೆದು ನಿಮಗೆ ಬಿಡುಗಡೆ ಸಿಗತ್ತೆ ಎಲ್ಲ ದೋಷಗಳಿಂದ. ಹಾಗಾಗಿ ಸಪ್ತಶ್ಲೋಕಿನ ಹೇಳಿ. ಮತ್ತು ಸಿದ್ಧಕುಂಜಿಕಾ ಸ್ತೋತ್ರ ಅದನ್ನು 108 ಬಾರಿ ಹೇಳಿದ್ರು ಕೂಡ ತುಂಬ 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 ಒಳ್ಳೆಯದು. ತಾಯಿ ಅನುಗ್ರಹ ಆಗುತ್ತೆ ನಿಮಗೆ. ಸಾಧ್ಯ ಆಗತ್ತಾ ನೋಡಿ 108 ಬಾರಿ ಹೇಳಲಿಕ್ಕೆ. 51 ಬಾರಿ, 9, 11, 41 ಅಥವಾ 51, ಈ ಥರ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ನೀವು ಹೇಳಿ. ಖಂಡಿತ ನಿಮಗೆ ಕನಕಧಾರ ಸ್ತೋತ್ರ ತುಂಬ ಒಳ್ಳೆಯದು. ಕನಕಧಾರೆ ನಿಮ್ಮ ಜೀವನದಲ್ಲಿ ಆಗುತ್ತೆ. ಆ ಶ್ರದ್ಧೆಯಿಂದ ಮಾಡಿ. ಇಷ್ಟೆಲ್ಲ ಮಾಡ್ತೀನಿ ಅಂತ ಹೋಗೋದಕ್ಕಿಂತ ಯಾವುದನ್ನು ಮಾಡ್ತೀರ ಅದು ಭಕ್ತಿಯಿಂದ ಪ್ರೀತಿಯಿಂದ ಮಾಡಿ. ನಿಮ್ಮ ಹತ್ರ ಏನನ್ನೂ ಕೂಡ ತಾಯಿಗೆ ಅರ್ಪಿಸೋಕ್ಕೆ ಸಾಧ್ಯ ಇಲ್ಲ ಅಂದರೂ ಕೂಡ ಭಕ್ತಿಯಿಂದ ಒಂದು ದೀಪವನ್ನು ಹಚ್ಚಿ ತಾಯಿಯನ್ನು ಬೇಡ್ಕೊಳ್ಳಿ. ಈ ದಿವಸ ತುಂಬ ಒಳ್ಳೆಯದು. ಯಾಕಂದರೆ ತಾಯಿ ಬರೋದಕ್ಕೆ ಕಾಯ್ತಿದ್ದಾರೆ. ಮನೆ ಮುಂದೆ ದೀಪ ಹಚ್ಚಿ, ತುಳಸಿ ಮಾತೆಗೆ ದೀಪ ಹಚ್ಚಿ. ಸೊ ಇದರಿಂದ ನಿಮ್ಮ ಜೀವನದಲ್ಲಿ ದೀಪಾವಳಿ ನಂತರ ತುಂಬ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ತಾಯಿ. ತಾಯಿಯ ಆರಾಧನೆಯನ್ನು ಮಾಡಿ ಸಿಕ್ಕಿರೋಂತಹ ಈ ಅವಕಾಶವನ್ನು ಕೈ ಬಿಡಬೇಡಿ. ನಿಮಗೆ ಸಿಕ್ಕಿದ್ರೆ ಕಮಲದ ಬೀಜವನ್ನು ತಂದು ತಾಯಿಯ ಮುಂದೆ ಅರ್ಪಿಸಿ.
108 ಸಾಧ್ಯ ಆದರೆ ತೊಗೊಂಬನ್ನಿ. ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ತಾ ಅದನ್ನು ಒಂದೊಂದನ್ನೇ ಒಂದೊಂದನ್ನೇ ತಾಯಿಗೆ ಅರ್ಪಿಸಿ ಅದನ್ನು ಮತ್ತೆ ನೀವು ಉಪಯೋಗಿಸ್ಬಹುದು. ಇದರಿಂದನೂ ಕೂಡ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ತಾಯಿ ಹೇಳ್ತಾ ಇದ್ದಾರೆ. ಸೊ ಎಲ್ರಿಗೂ ತಾಯಿಯ ಆಶೀರ್ವಾದ ಸಿಗಲಿ ಅಂತ ಹಾರೈಸ್ತೀನಿ. ಮತ್ತು ವಿಷ್ಣು ದೇವರ ಮತ್ತೊಂದು ಅವತಾರ ಕೂರ್ಮ ಅವತಾರ. ಡೆಫಿನೆಟ್ಲಿ ಇಲ್ಲಿ ಏಕಾದಶಿನ ಯಾರೋ ತುಂಬ ಶ್ರದ್ಧೆಯಿಂದ ಮಾಡ್ತಾಯಿದ್ದೀರಾ, ನಿಮಗೆ ತಂದೆಯ ಅನುಗ್ರಹ ಆಗಿದೆ, ನಿಮ್ಮ ಹಾರ ಗೋಲ್ಡನ್ ಕಲರ್ ಆಗಿದೆ. ಇನ್ನು ಮುಂದೆ ನೀವು ಅಬಂಡೆನ್ಸ್ ಫೀಲ್ ಮಾಡ್ತೀರಾ ಮತ್ತು ಸಂಪತ್ತು ನಿಮ್ಮ ಜೀವನಕ್ಕೆ ಕಾಲಿಡ್ತಾ ಇದೆ. ನಿಮ್ಮ ಹಾರ ತುಂಬ ತುಂಬ ಪಾಸಿಟಿವ್ ಆಗಿರೋದು ನನಗಿಲ್ಲಿ ಕಾಣಿಸ್ತಾ ಇದೆ. ಮನೆಯಲ್ಲಿ ನವಿಲುಗರಿ ಇದ್ದರೆ ಅದು ನಿಮ್ಮ ಮನೆಯ ವಾಸ್ತು ದೋಷವನ್ನು ಸರಿ ಮಾಡ್ತಾ ಇದೆ. ಸೊ ಹಾಗಾಗಿ ಅದನ್ನು ಪೂಜೆ ಮಾಡಿ, ಇದರಿಂದ ಇನ್ನೂ ಒಳ್ಳೆಯದಾಗತ್ತೆ. ಅದು ನಿಮ್ಮ ಮನೆಯ ಎಲ್ಲ ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡ್ಕೊಂಡಿದೆ. ನೀವು ಅದಕ್ಕೆ ಗಂಧದ ಕಡ್ಡಿ ಧೂಪವನ್ನು ಕೊಟ್ಟಾಗ ಆ ನೆಗೆಟಿವ್ ಎನರ್ಜಿ ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಿದೆ. ಹಾಗೆ ನಿಮ್ಮ ಮನೆಯಲ್ಲಿ ಶಂಕು ಇದ್ದರೂ ಕೂಡ ಆ ಶಂಕುವಿನ ಪೂಜೆಯನ್ನು ಬಿಡದೆ ಮಾಡಿ, ಹಾಗೂ ಶಂಖನಾದವನ್ನು ನಿಮ್ಮ ಮನೆಯಲ್ಲಿ ಮಾಡಿ, ಇದರಿಂದ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಅಂತ ಹೇಳಿ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಹಾಗೆ ಕಾರ್ತಿಕ ಮಾಸದಲ್ಲಿ ಮಲಗೋದಕ್ಕಿಂತ ಮುಂಚೆ ಇನ್ನೇನು ಮಲಗ್ತೀವಿ ಅನ್ನೋ ಸಮಯದಲ್ಲಿ ನೀವು ನಿಮ್ಮ ಮನೆಯಲ್ಲಿ ಮುತ್ತು ಇದ್ದರೆ, ಪರ್ಲ್ ಇರುತ್ತಲ್ಲ ಅದಿದ್ದರೆ ಅದು ಒಂದೇ ಆಗಿರಲಿ ಎರಡೇ ಆಗಿರಲಿ ಅಥವಾ ಎಷ್ಟಿದೆ ಅಷ್ಟು ಒಂದು ಪ್ಲೇಟ್ಗೆ ಇಟ್ಟು ಒಂದು ದೀಪವನ್ನು ಹಚ್ಚಿ ಆ ದೀಪದಿಂದ ಆ ತಂದೆಯ ಯಾವುದಾದ್ರೂ ಒಂದು ಸ್ತೋತ್ರವನ್ನು ಹಾಕ್ಕೊಂಡು ನೀವು ಲಕ್ಷ್ಮೀ ಸಮೇತ ವಿಷ್ಣು ದೇವರ ಒಂದು ಆರತಿ ಮಾಡೋದ್ರಿಂದ 41 ದಿನ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗತ್ತೆ. ನಿಮ್ಮ ಪಾಸ್ಟ್ ಲೈಫ್ ಕರ್ಮಾಸ್ ಏನಾದರೂ ಇದ್ದು ಅದರಿಂದ ನಿಮಗೆ ಹಣಕಾಸಿನ ತೊಂದರೆ ಆಗ್ತಾಯಿದೆ, ಅದು ಇಲ್ಲಿ ರಿಲೀಸ್ ಆಗುತ್ತೆ. ಆದ್ದರಿಂದನೇ ಈ ಒಂದು ಮೆಸೇಜ್ ಇಲ್ಲಿ ಬರ್ತಾ ಇದೆ. ಖಂಡಿತ ಮಾಡಿದ್ದು ತುಂಬ ಪವರ್ಫುಲ್ಲು. ಮತ್ತು ನಿಮ್ಮನ್ನು ಲಕ್ಷ್ಮೀ ತಾಯಿ ಹಾಗೂ ವಿಷ್ಣು ದೇವರ ಜೊತೆಗೆ ಈ ಒಂದು ಪೂಜೆ ಆರತಿ ಕನೆಕ್ಟ್ ಮಾಡುತ್ತೆ. ನಿಮ್ಮ ಪಾಸ್ಟ್ ಲೈಫ್ ಕರ್ಮಾಸು ಹಣಕ್ಕೆ ಸಂಬಂಧಪಟ್ಟಂಗೆ ಬಿಡುಗಡೆ ಆಗುತ್ತೆ. ಇಲ್ಲಿ ಯಾರ್ದೋ ಹಣ ಬೇರೆಯವ್ರ ಹತ್ರ ಹೋಗಿ ಸಿಕ್ಕೊಂಡಿರೋದು ಇಲ್ಲಿ ನನಗೆ ಫೀಲ್ ಆಗ್ತಾಯಿದೆ. ಖಂಡಿತ ಆ ಥರ ಯಾರಾದರೂ ಇದ್ದರೆ ನೀವು ಈ ಒಂದು ಪೂಜೆಯನ್ನು ಮಾಡಿ, ಅಥವಾ ನಿಮ್ಮ ಹತ್ರ ಮುತ್ತಿಲ್ಲ ಅಂದರೂ ಕೂಡ ಕೇವಲ ದೇವರಿಗೆ ಆರತಿಯನ್ನಾದರೂ ಮಾಡಿ, ಯಾವುದಾದ್ರೂ ಒಂದು ವಿಷ್ಣು ದೇವರು ಹಾಗೂ ಲಕ್ಷ್ಮೀ ತಾಯಿಯ ಒಂದು ಸ್ತೋತ್ರನೋ ಯಾವುದಾದ್ರು ಭಕ್ತಿಗೀತೆನ ಹಾಕ್ಕೊಂಡು ಕೂಡ ನೀವು ಮಾಡಬಹುದು. ಖಂಡಿತ ಮಾಡಿ, ನಿಮಗೆ ಒಳ್ಳೆಯದೇ ಆಗತ್ತೆ.
ಇಲ್ಲಿ ಲಕ್ಷ್ಮೀ ತಾಯಿ ಕೃಪೆಯಿಂದ ಎಲ್ಲವನ್ನ ಲೆಕ್ಕಾಚಾರ ಹಾಕಿ ಡಿಪ್ಲೊಮ್ಯಾಟಿಕ್ಕಾಗಿ, ವ್ಯಾವಹಾರಿಕವಾಗಿ, ತಾರ್ಕಿಕವಾಗಿ ಕೆಲಸವನ್ನು ಮಾಡೋ ಅಂತಹ ಒಂದು ಎಬಿಲಿಟಿ ನಿಮಗೆ ಬರ್ತಾ ಇದೆ. ಇನ್ನು ಬೇರೆಯವ್ರಿಗೂ ಕೂಡ ಸಪೋರ್ಟ್ ಮಾಡುವಂತಹ ಜ್ಞಾನ, ಆ ಒಂದು ಎನರ್ಜಿ ನಿಮಗೆ ಸಿಗ್ತಾ ಇದೆ. ಅದು ಹಣಕಾಸಿನ ವಿಷಯದಲ್ಲಾಗಿರಬಹುದು, ಬೇರೆಯವ್ರಿಗೆ ಗೈಡೆನ್ಸ್ ಕೊಡೋದಾಗಿರಬಹುದು. ಸೊ ಈ ಒಂದು ಎಬಿಲಿಟಿ ನಿಮಗೆ ಬರ್ತಾ ಇದೆ. ಸ್ಟಡಿನೆಸ್ ಬರ್ತಾ ಇದೆ. ಅಂದರೆ ಒಂದು ನಿಮ್ಮ ಜೀವನದಲ್ಲಿ ಸ್ಟೇಬಲ್ ಆಗಿ ನಿಂತ್ಕೊಳ್ಳೋ ಅಂತಹ, ದೃಢವಾಗಿ ನಿಮ್ಮ ಜೀವನ ಯಾರದೇ ಸಹಾಯ ಇಲ್ಲದಂತೆ, ಡಿಪೆಂಡ್ ಆಗಿಲ್ಲದೆ ಸ್ವತಃ ಸ್ವಾಭಿಮಾನದಿಂದ ಬದುಕುವಂತಹ ಒಂದು ಎನರ್ಜಿಗೆ, ಅಂದರೆ ಮೀನ್ಸ್ ಅಬಂಡೆನ್ಸ್ ಆಗಿರಬಹುದು, ಅಥವಾ ಯಾವುದಾದ್ರೂ ಡೌಟ್ಸ್ ಇದ್ದರೆ ಅದಕ್ಕೆ ನಿಮಗೆ ಕ್ಲಾರಿಟಿ ಸಿಗೋದಾಗಿರಬಹುದು. ಈ ಥರ ಎಲ್ಲದರಲ್ಲೂ ಕೂಡ ನೀವು ಸ್ವತಃ ತೀರ್ಮಾನ ತಗೊಳ್ಳೋ ಅಂತಹ ಒಂದು ಬುದ್ಧಿವಂತಿಕೆ ನಿಮಗೆ ಬರ್ತಾ ಇದೆ. ಯಾವುದಾದ್ರೂ ನಿಮ್ಮನ್ನು ತುಂಬ ಕನ್ಫ್ಯೂಸ್ ಮಾಡ್ತಾ ಇದ್ದರೆ, ಅಥವಾ ನಿಮ್ಮ ಜೊತೆ ಇರೋರು ಯಾರಾದರೂ ಏನಾದರೂ ಕೆಲಸ ಮಾಡೋಕ್ಕೆ ಹೋದರೆ ನಿಮ್ಮನ್ನು ಹೀಯಾಳಿಸ್ತಾ ಇದ್ದರೆ, ನಿನಗೆಲ್ಲಿ ಬರುತ್ತೆ ಅದು ಕೆಟ್ಟದ್ದು, ಅಥವಾ ನೀವು ಪೂಜೆ ಮಾಡ್ತಾಯಿದ್ರೆ ಏನೋ ಮಾಟ ಮಂತ್ರ ಮಾಡ್ತಾ ಇದೀಯಾ ನೀನಿಲ್ಲಿ ಅನ್ನೋದು, ಮೆಡಿಟೇಷನ್ ಮಾಡ್ತಾಯಿದ್ರೆ ಅದನ್ನು ಡಿಸ್ಕರೇಜ್ ಮಾಡೋದು, ಬೈಯೋದು, ಈ ಥರ, ಅಥವಾ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಅದರಲ್ಲಿ ಇಲ್ಲದೇ ಇದ್ದರೂ ತಪ್ಪು ಹುಡ್ಕೋದು, ಈ ಥರ ಒಂದು ಎನರ್ಜಿ ನಿಮ್ಮ ಸುತ್ತಮುತ್ತ ಇತ್ತು. ಈಗ ಆ ಒಂದು ಎನರ್ಜಿಗೆ ತಕ್ಕ ಉತ್ತರ ಕೊಡೋ ಅಂತಹ ಒಂದು ಪವರು ನಿಮಗೆ ಬರ್ತಾ ಇದೆ. ವಿಷ್ಣು ಮಾತೆ ಹಾಗೂ ವಿಷ್ಣು ಭಗವಾನ್ ಹಾಗೂ ಲಕ್ಷ್ಮೀ ಮಾತೆಯ ಕೃಪೆಯಿಂದ ಈ ದೀಪಾವಳಿ ನಂತರ ನಿಮ್ಮಲ್ಲಿರುವಂತಹ ಕನ್ಫ್ಯೂಷನ್ಸ್ ಎಲ್ಲ ಹೋಗುತ್ತೆ, ಒಂದು ದೃಢತೆ ಬರುತ್ತೆ. ತೀರ್ಮಾನವನ್ನು ಕರೆಕ್ಟಾಗಿ ಖಡಕ್ಕಾಗಿರೋಂತಹ ತೀರ್ಮಾನ ತಗೊಳ್ಳೋಂತಹ ಒಂದು ಎನರ್ಜಿಗೆ ಆ ಒಂದು ಶಕ್ತಿ ನಿಮಗೆ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಶಾಂತಿ ಬರ್ತಾ ಇದೆ, ಸೌಹಾರ್ದತೆ ಬರ್ತಾ ಇದೆ, ಅಹಿಂಸೆ ಬರ್ತಾ ಇದೆ. ಎಲ್ಲರನ್ನೂ ಪ್ರೀತಿಯಿಂದ ಕಾಣುವಂತಹ ಎನರ್ಜಿಗೆ ನೀವು ಬರ್ತಾ ಇದ್ದೀರಾ. ನಿಮ್ಮ ಒಂದು ಪ್ರಭೆ, ನಿಮ್ಮ ಸುತ್ತ ಇರುವಂತಹ ಆರ ಯೆಲ್ಲೋ ಕಲರ್ ಆಗ್ತಾ ಇದೆ, ಗೋಲ್ಡನ್ ಕಲರ್ ಆಗ್ತಾ ಇದೆ. ಮತ್ತು ಇಲ್ಲಿ ಲಕ್ಷ್ಮೀ ಮಾತೆಗೆ ಸಾಧ್ಯ ಆದರೆ ಕಾರ್ತಿಕ್ ಮಾಸ ಆಗೋ ಅಷ್ಟರಲ್ಲಿ ಕಮಲದ ಹೂವನ್ನು ತಂದು ಅರ್ಪಿಸಿ, ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಅಹಿಂಸೆ ಬರ್ತಾ ಇದೆ. ನಿರ್ವಾಣ, ಇಲ್ಲಿ ಯಾರೋ ಹುಟ್ಟು ಸಾವಿನಿಂದ ನಿಮ್ಮ ಬಂಧನ ಮುಕ್ತಿ ಆಗ್ತಾ ಇದೆ, ಮೋಕ್ಷ ಸಿಗ್ತಾ ಇದೆ. ಪ್ರಾಪಂಚಿಕ ಆಸೆಗಳಿಂದ ಒಂದು ಡಿಟ್ಯಾಚ್ಮೆಂಟು, ಅಂದರೆ ಎಲ್ಲದರ, ಏಕೆ ಕಮಲದ ಹೂವು ಕೆಸರಲ್ಲಿ ಅಥವಾ ನೀರಲ್ಲಿ ಇದ್ದರೂ ಕೂಡ ಅದಕ್ಕೆ ಅಂಟಿಯೂ ಅಂಟದ ಹಾಗೆ ಇರುತ್ತೆ ಅಲ್ವಾ, ಆ ಒಂದು ಡಿಟ್ಯಾಚ್ಮೆಂಟು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಮತ್ತು ನೀವು ನಿಮ್ಮಲ್ಲಿರುವಂತಹ ಜ್ಞಾನವನ್ನು ಬೇರೆಯವರಿಗೆ ಧಾರೆ ಎರೆಯುವ ಒಂದು ಎನರ್ಜಿಗೆ ಬರ್ತಾ ಇದ್ದೀರಾ. ಅಂದರೆ ಮಾಸ್ಟರ್ ಎನರ್ಜಿಗೆ ಬರ್ತಾ ಇದ್ದೀರಾ. ನೀವು ಸ್ಪಿರಿಚುವಲ್ ಹೀಲರ್ ಆಗುವಂತಹ ಕನಸೇನಾದರೂ ಕಂಡಿದ್ರೆ ಅದಕ್ಕೆ ಇಲ್ಲಿ ಲಕ್ಷ್ಮೀ ಮಾತೆ ನಿಮಗೆ ದಾರಿಯನ್ನು ಮಾಡಿಕೊಡ್ಲಿದ್ದಾರೆ. ವಿಷ್ಣುವಿನ ಮತ್ತೊಂದು ಅವತಾರ ಶ್ರೀಕೃಷ್ಣ. ಸೊ ಇಲ್ಲಿ ಶ್ರೀಕೃಷ್ಣ ದೇವರ ಎನರ್ಜಿ, ವಿಷ್ಣು ದೇವರ ಎನರ್ಜಿ, ಯೂನಿವರ್ಸ್ ಅವರ ಎನರ್ಜಿ ತುಂಬ ಇದೆ. ಸೊ ಇಲ್ಲಿ ತುಂಬ ವಿಷ್ಣುವಿನ ಆರಾಧಕರಿದ್ದೀರಿ ಅನಿಸುತ್ತೆ. ಲಕ್ಷ್ಮೀ ತಾಯಿ ಇದ್ಮೇಲೆ ಇರಲೇಬೇಕಲ್ವ ವಿಷ್ಣು ದೇವರು. ಸೊ ನಿಮ್ಮ ಫ್ಯಾಮಿಲಿನಲ್ಲಿ ಏನಾದರೂ ನಿಮ್ಮ ಪಾರ್ಟ್ನರ್ ಜೊತೆಗೆ ಏನಾದರೂ ಸಮಸ್ಯೆ ಇಷ್ಟು ದಿನ ಕಾಣಿಸಿದ್ರೆ ಅದು ಇನ್ನು ಮುಂದೆ ಕೃಷ್ಣ ದೇವರ ಸಹಾಯದಿಂದ ಅದು ಸಾಲ್ವ್ ಆಗ್ತಾ ಇದೆ. ರಾಧೆ ರಾಧೆ ಅಂತ ಮಲ್ಕೊಳ್ಳೋಕೆ ಮುಂಚೆ ಆ ತಾಯಿಯ ಹೆಸರನ್ನು ಹೇಳಿ. ಏನಕ್ಕೆ ಕೃಷ್ಣ ಅಂತ ಹೇಳಿದೆ ರಾಧೆ ಹೇಳಬೇಕಂದ್ರೆ, ರಾಧೆ ಅಂದ ತಕ್ಷಣ ಅಲ್ಲಿ ಕೃಷ್ಣ ದೇವರು ಇದ್ದೇ ಇರ್ತಾರೆ. ಹಾಗಾಗಿ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ಪ್ರೀತಿಗೆ ಸಂಬಂಧಪಟ್ಟಂಗೆ ಕೊರತೆ ಇದ್ದರೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಆ ಥರ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ನೀವು ರಾಧೆ ಮಾತೆಯನ್ನು ಆರಾಧನೆ ಮಾಡಿ, ಅದು ಖಂಡಿತ ಗೋಪಾಲನ ಒಂದು ದಯೆಯಿಂದ ಸರಿ ಹೋಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ನಿಮ್ಮ ಜೀವನ ಚೆನ್ನಾಗಾಗತ್ತೆ. ಸೆನ್ಸ್ ಆಫ್ ಹ್ಯೂಮರು, ಯಾವ ಸಮಯದಲ್ಲಿ ಹೇಗೆ ನಡ್ಕೋಬೇಕು, ಅವಶ್ಯಕತೆ ಇದ್ದಾಗ ಸಹಾಯ ಮಾಡಬೇಕು, ಈ ಥರ ಒಂದು ಸೆನ್ಸ್ ಆಫ್ ಹ್ಯೂಮರು ನಿಮಗೆ ಬರ್ತಾ ಇದೆ. ಇಷ್ಟು ದಿನಕ್ಕಿಂತ ಮುಂಚೆ ನಿಮ್ಮ ಪ್ರಪಂಚಕ್ಕೂ ನಿಮಗೂ ಕನೆಕ್ಷನ್ನೇ ಇಲ್ಲ ಅನ್ನೋ ಥರ ಕೆಲವರು ಇಲ್ಲಿ ಬದುಕ್ತಿದ್ದಿರಬಹುದು. ಸೊ ಇನ್ನು ನನಗೂ ಅದಕ್ಕೂ ಸಂಬಂಧ ಇಲ್ಲ, ನನಗೆ ತಲೆ ಕೆಡಿಸ್ಕೊಂಡ್ಲೆ, ಯಾರೇ ಕಷ್ಟದಲ್ಲಿದ್ದರೂ ಕೂಡ ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋಂಥ ಮನೋಭಾವನೆ ಇಲ್ಲದೇ ಇರಬಹುದು. ಆದರೆ ಇನ್ನು ಮುಂದೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇರೆಯವ್ರಿಗೆ ಸಹಾಯ ಮಾಡೋದಾಗಿರಬಹುದು. ಆ ಒಂದು ಸೆನ್ಸ್ ಆಫ್ ಹ್ಯೂಮರು ನಿಮ್ಮ ಜೀವನದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಇದೆ. ನೀವಿಲ್ಲಿ ಚಾರಿಟಿ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮಲ್ಲಿ ನಿಮ್ಗೆ ಎಷ್ಟು ಆದಾಯ ಇದೆ ಅದರಲ್ಲಿ ಸ್ವಲ್ಪವನ್ನು ಬೇರೆಯವ್ರಿಗೆ ದಾನ ಮಾಡಬೇಕು ಅನ್ನುವಂತಹ ಒಂದು ಮನಸ್ಸು ನಿಮಗೆ ಉಂಟಾಗುತ್ತೆ. ಅನ್ಕಂಡೀಷನಲ್ ಲವ್ ಅಂದರೆ ಯೂನಿವರ್ಸಲ್ ಲವ್, ಎಲ್ರಿಗೂ ಎಲ್ಲರನ್ನೂ ಸಮಾನ ಭಾವನೆಯಿಂದ ಕಾಣೋದು, ಭ್ರಾತೃತ್ವ, ಪ್ರೀತಿ, ವಿಶ್ವಾಸ, ಕರುಣೆ, ಈ ಥರ ಒಂದು ಹ್ಯೂಮನ್ ವ್ಯಾಲ್ಯೂಸು ನಿಮಗೆ ಬರ್ತಾ ಇದೆ ಮತ್ತು ಫೀಲ್ ಆಗುತ್ತೆ. ಮೊದಲೇ ಹೇಳ್ದಂಗೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸಕ್ಸಸ್ ಸಿಗ್ತಾ ಇದೆ. ನೀವೇನಾದರೂ ಮದುವೆಗೆ ಹುಡುಗ ಅಥವಾ ಹುಡುಗಿನ ಹುಡುಕ್ತಾ ಇದ್ದರೆ ನಿಮ್ಮ ಸಂಬಂಧ ಕೂಡ ಬರುತ್ತೆ, ಮದುವೆಗೆ ರೆಡಿಯಾಗಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಏನಾದರೂ ಆಗಲಿ ನನ್ನ ಜೀವನದಲ್ಲಿ, ಆದರೆ ಕಾಪಾಡೋಕ್ಕೆ ಯಾರಿದ್ದಾರೆ? ಕೃಷ್ಣ ಇದ್ದಾರೆ, ವಿಷ್ಣು ಇದ್ದಾರೆ, ಲಕ್ಷ್ಮೀ ತಾಯಿ ಇದ್ದಾರೆ. ಅಂದರೆ ನೀವು ಯಾವ ದೇವರನ್ನು ನಂಬಿದ್ದೀರಾ ಅವರ ಒಂದು ಆಶೀರ್ವಾದ ಇದೆ, ನಾನು ಯಾಕೆ ಹೆದರ್ಕೋಬೇಕು ಅನ್ನೋಂತಹ ಒಂದು ಆ್ಯಟಿಟ್ಯೂಡು ನಿಮಗೆ ಬರ್ತಾಯಿದೆ. ಸೊ ಸರೆಂಡ್ರೆನ್ಸ್ ಬರ್ತಾಯಿದೆ. ಸಾಧ್ಯ ಆದರೆ ಪಶು ಪಕ್ಷಿಗಳಿಗೆ ಆಹಾರವನ್ನು ನೀಡಿ, ಭೂಮಿ ತಾಯಿಯ ಒಂದು ಸೇವೆಯನ್ನು ಮಾಡಿ, ಮರಗಿಡಗಳನ್ನು ನೆಟ್ಟು ಬೆಳೆಸಿ ಅದನ್ನು ಪೋಷಣೆ ಮಾಡಿ, ಭೂಮಿ ತಾಯಿಗೆ ಸ್ವಲ್ಪ ಹೆಚ್ಚು ಕನೆಕ್ಟಾಗಿ ನಿಮಗೆ ಗ್ರೌಂಡಿಂಗ್ ಮಾಡಿ. ನೀವು ಇಲ್ಲಿ ಯಾರೋ ಸ್ಪಿರಿಚುವಲಿ ತುಂಬ ಹೀಲಿಂಗ್ ತೊಗೋತಾ ಇದ್ದೀರಿ, ಬಟ್ ಗ್ರೌಂಡಿಂಗ್ ಮಾಡ್ತಾ ಇಲ್ಲ. ಗ್ರೌಂಡಿಂಗ್ ಅಂದರೆ ನಮ್ಮಲ್ಲಿ ಏನಾದರೂ ಬೇಡವಾದಂತಹ ಎನರ್ಜಿನ ಹೊರಗಡೆ ಕಳಿಸ್ಬೇಕು ಅಂದರೆ ಅದನ್ನು ಗ್ರೌಂಡಿಂಗ್ ಮೂಲಕ ಮಾಡ್ತೀವಿ. ಅಂದರೆ ನೀವು ಮಣ್ಣಿನ ಮೇಲೆ ನಿಂತ್ಕೊಂಡು ಬರಿಗಾಲಲ್ಲಿ ನಿಮಗೆ ನಿಮ್ಮ ದೇಹದಲ್ಲಿ ಇರೋಂತಹ ಬೇಡದೇ ಇರೋಂತಹ ಎಲ್ಲ ಎನರ್ಜೀಸು ಭೂಮಿ ತಾಯಿಗೆ ಹೋಗಿ ಸೇರ್ಕೋತಾ ಇದೆ ಅಂತ ಹೇಳಿ ನೀವು ವಿಜುವಲೈಸ್ ಮಾಡೋದು. ಇದರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಮನಸ್ಸಿನಲ್ಲಿ ಇರುವಂತಹ ಬೇಡವಾದ ಆಲೋಚನೆಗಳು, ನಮ್ಮ ದೇಹದಲ್ಲಿ ಇಲ್ಲದೆ ಇರುವಂತಹ ಟಾಕ್ಸಿಸಿಟಿ, ವಿಷಕಾರಿ ಭಾವನೆಗಳು ಅಥವಾ ಅಂಶಗಳು ಭೂಮಿ ತಾಯಿಗೆ ಹೋಗಿ ಸೇರಿಕೊಳ್ಳುತ್ತೆ. ಇದಾದಮೇಲೆ ನೀವು ತಾಯಿಗೆ ನಮಸ್ಕಾರವನ್ನು ಮಾಡಿ ಗ್ರ್ಯಾಟಿಟ್ಯೂಡನ್ನು, ಧನ್ಯವಾದವನ್ನು ಹೇಳಿ. ಇದರಿಂದ ನಿಮ್ಮ ಜೀವನದಲ್ಲೂ ನಿಮ್ಮ ಮನಸ್ಸಿನಲ್ಲಿ ಬೇಡವಾದ ಆಲೋಚನೆಗಳು, ಅಶಾಂತಿ ಇವೆಲ್ಲ ದೂರ ಆಗುತ್ತೆ. ನೀವು ಕಾಮಾಗಿ ಫೀಲ್ ಆಗ್ತೀರಾ. ನಿಮ್ಮದು ಜಮೀನಿದ್ರೆ ಅದನ್ನು ಬಿತ್ತಿ ಬೆಳೆಯುವಂತಹ ಕಾರ್ಯವನ್ನು ಮಾಡಿ ಅಂತ ಹೇಳಿ ಲಕ್ಷ್ಮೀ ತಾಯಿ ಹೇಳ್ತಿದ್ದಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಅಬಂಡೆನ್ಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬಂದಿರೋಂತಹ ಎನರ್ಜಿ ಮೆಸೇಜಸ್ ನಿಮಗೆಲ್ಲ ಆದಷ್ಟು ರೆಸೊನೇಟ್ ಆಗಿದೆ ಅಂತ ಅಂದ್ಕೊತೀನಿ. ತಾಯಿ ಲಕ್ಷ್ಮೀ ತಾಯಿ ಕೃಪೆ ನಿಮಗೆ ಸದಾ ಇರಲಿ. ಇಷ್ಟೊತ್ತು ಈ ಮೆಸೇಜಸ್ಸನ್ನು ಸಂಪೂರ್ಣವಾಗಿ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ನಮೋ ನಮಃ. ಓಂ ದುಂ ದುರ್ಗಾಯೈ ನಮಃ. Thank you, thank you, thank you.